ಸತತ ಹೋರಾಟದ ಹಿನ್ನೆಲೆಯಲ್ಲಿ ಹಕ್ಕು ವಂಚಿತ ಅರಣ್ಯವಾಸಿಗಳ ಅಳಲು. ಸಾಯುವುದರೊಳಗೆ ಪಟ್ಟ ಕೊಡಬೇಕು, ಸಾಯುವುದರೊಳಗೆ ಪಟ್ಟ ನೋಡಿ ಸಾಯುತ್ತೇನೆ. ಹೌದು, ಸಾಯುವುದರೊಳಗೆ ಪಟ್ಟ ಕೊಡಬೇಕು, ಸಾಯುವುದರೊಳಗೆ ಪಟ್ಟ ನೋಡಿ ಸಾಯುತ್ತೇನೆ ಎಂಬ ಅಳಲು ಸತತ ಹೋರಾಟದ ಹಿನ್ನೆಲೆಯಲ್ಲಿಯೂ ಭೂಮಿ ಹಕ್ಕಿನಿಂದ ವಂಚಿತರಾಗುತ್ತೇವೆಂದು ಅರಣ್ಯವಾಸಿಗಳ ಆತಂಕದ ಮಾತುಗಳು ಕೇಳಿಬರುತ್ತಿದೆ ಎಂದು ಜಿಲ್ಲಾ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಅಧ್ಯಕ್ಷ ರವೀಂದ್ರ ನಾಯ್ಕ ಅವರು ಹೇಳಿದ್ದಾರೆ.
ಹಕ್ಕುಪತ್ರವನ್ನು ನೀಡಿ ಸಾಯುವುದರ ಒಳಗೆ ಹಕ್ಕುಪತ್ರವನ್ನು ನೀಡಿ ಸಾಯುವ ಪೂರ್ವದಲ್ಲಿ ಹಕ್ಕುಪತ್ರವನ್ನು ನೋಡಿ ಸಾಯುತ್ತೇವೆ ಹೇಳುವ ಒಂದು ಆತಂಕದ ಧ್ವನಿ ಇಡೀ ಅರಣ್ಯವಾಸಿಗಳಿಂದ ಕೇಳ್ತಾ ಬರ್ತಾ ಇದೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಇತ್ತೀಚಿನ ದಿನಗಳಲ್ಲಿ ನಿರಂತರವಾಗಿ ಮೂವತ್ತ್ಮೂರು ವರ್ಷ ಹೋರಾಟ ಮಾಡುತ್ತಾ ಇದ್ದಾಗಲೂ ಸಹಿತ ಸಂಘಟನೆ ಹೋರಾಟ ಆಂದೋಲನ ಮಾಡಿ ಸರ್ವೋಚ್ಚ ನ್ಯಾಯಾಲಯದವರೆಗೂ ಭೂಮಿ ಹಕ್ಕಿಗಾಗಿ ಕಾನೂನು ಹೋರಾಟ ಮಾಡದ ಹಿನ್ನೆಲೆಯಲ್ಲಿ ನಿರಾಶೆ ಆಗಿರುವಂಥ ಅರಣ್ಯವಾಸಿಗಳ ಧ್ವನಿಯಾಗಿ ಇವತ್ತು ಕಾರ್ಯಾಲಯಕ್ಕೆ ಭೇಟಿ ಕೊಟ್ಟಂಥ ಅನೇಕ ಅರಣ್ಯವಾಸಿಗಳು ಕೇಳ್ತಾ ಇರುವುದೇನೆಂದರೆ, ಹಕ್ಕುಪತ್ರ ನೀಡಿ ಸಾಯುವ ಪೂರ್ವದಲ್ಲಿ ಹಕ್ಕುಪತ್ರವನ್ನು ನೀಡಿ ಸಾಯುವ ಪೂರ್ವದಲ್ಲಿ ಸಾಗುವಳಿ ಹಕ್ಕುಪತ್ರವನ್ನು ನೋಡಿ ಸಾಯುತ್ತೇವೆ ಹೇಳುವ ಒಂದು ಆತಂಕದಲ್ಲಿ ಮತ್ತು ಒಂದು ವಾತಾವರಣದ ಭೀತಿಯಲ್ಲಿ ಇವತ್ತು ಅರಣ್ಯವಾಸಿಗಳಿಂದ ಕೇಳಿ ಬರ್ತಾ ಇರೋದು ಅತ್ಯಂತ ವಿಷಾದಕರ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ.
ಶಿರಸಿ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಕಾರ್ಯಾಲಯಕ್ಕೆ ಶಿರಸಿ ತಾಲೂಕಿನ ಹಾರೆ ಹುಲೇಕಲ್ನ ಎಂಬತ್ಮೂರು ವರ್ಷದ ಗಿರಿಯಾ ಮಂಜಾನಾಯ್ಕ ಅವರು ಅಧ್ಯಕ್ಷ ರವೀಂದ್ರ ನಾಯ್ಕ ಅವರೊಂದಿಗೆ ಹೇಳಿಕೊಂಡಂತಹ ಅಳಲು ಮೇನಂತಾಗಿದೆ. ಮೂವತ್ಮೂರು ವರ್ಷದಿಂದ ದೀರ್ಘಕಾಲದ ಹೋರಾಟದ ನಂತರವೂ ಇಂತಹ ಆತಂಕದ ಭಾವೋದ್ವೇಗ ಮಾತುಗಳು ಅರಣ್ಯವಾಸಿಗಳು ಹೋರಾಟದ ಕಾರ್ಯಾಲಯಕ್ಕೆ ಭೇಟಿ ಕೊಟ್ಟ ಸಂದರ್ಭದಲ್ಲಿ ಪದೇ ಪದೇ ಕೇಳಿಬರುತ್ತಿದೆ ಎಂದು ಅಧ್ಯಕ್ಷ ರವೀಂದ್ರ ನಾಯ್ಕ ಅವರು ಹೇಳಿದರು.
ಇವತ್ತು ಇಡೀ ಕರ್ನಾಟಕದಲ್ಲಿ ಅರಣ್ಯವಾಸಿಗಳಿಗೆ ಸಂಬಂಧ ಹಕ್ಕಿಗೆ ಸಂಬಂಧಪಟ್ಟಂತೆ ನಿರಂತರವಾದ ಹೋರಾಟವನ್ನು ಹಮ್ಮಿಕೊಂಡು ಬಂದಿದ್ವಿ. ಈ ಹೋರಾಟದಲ್ಲಿ ಅರಣ್ಯ ಜಿಲ್ಲೆಯಾಗಿರುವಂಥ ಉತ್ತರ ಕನ್ನಡ ಜಿಲ್ಲೆಯಲ್ಲಿರುವಂಥವರು ಒಂದು ಮೂರು ಅಂಶಷ್ಟು ಅರಣ್ಯ ಪ್ರದೇಶವನ್ನು ಹೊಂದಿಕೊಂಡಿದೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಎಂಬತ್ತೈದು ಸಾವಿರದ ಐದುನೂರ ನಲವತ್ತ್ಮೂರು ಅರಣ್ಯವಾಸಿಗಳ ಕುಟುಂಬಗಳು ಸಾಗುವಳಿ ಹಕ್ಕಿಗಾಗಿ ಅರಣ್ಯ ಕಾಯ್ದೆಯಲ್ಲಿ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಈ ಸಾಗುವಳಿ ಸಲ್ಲಿಸುವಂಥ ಅರ್ಜಿಗಳಲ್ಲಿ ಈಗಾಗಲೇ ಎಪ್ಪತ್ತ್ಮೂರು ಸಾವಿರದ ಎರಡುನೂರ ಆರು ಅರ್ಜಿಗಳು ತಿರಸ್ಕಾರ ಮಾಡಲ್ಪಟ್ಟಿದೆ ಅಂತ ಹೇಳಿ ಇವತ್ತು ಕೇಂದ್ರ ಸರ್ಕಾರಕ್ಕೆ ರಾಜ್ಯ ಸರ್ಕಾರದಿಂದ ಪತ್ರ ಮತ್ತು ಮಾಹಿತಿ ವರದಿ ರವಾನೆಯಾಗಿದೆ. ಈ ಹಿನ್ನೆಲೆಯಲ್ಲಿ ಭಯಭೀತರಾಗಿರುವಂಥ ಅರಣ್ಯವಾಸಿಗಳು ಕಾರಣವಿಷ್ಟೇ, ಇದೇ ಮುಂಬರುವಂಥ ಅಕ್ಟೋಬರ್ ಹತ್ತರಂದು ಸುಪ್ರೀಂ ಕೋರ್ಟ್ನಲ್ಲಿ ತಿರಸ್ಕಾರವಾಗಿರುವಂಥ ಅರ್ಜಿಗಳನ್ನು ಒಕ್ಕಲೆಬ್ಬಿಸುವ ಬಗ್ಗೆ ಕೊನೆಯ ಅಂತಿಮ ವಿಚಾರಣೆ ನಡೆಯಲಿಕ್ಕೆ ನಿಗದಿಯನ್ನು ಗೊಳಿಸಿದೆ.
ಜಿಲ್ಲೆಯ ಭೌಗೋಳಿಕ ಒಂದು ಮೂರರಷ್ಟು ಅರಣ್ಯದಿಂದ ಆವೃತವಾಗಿದೆ. ವಾಸ್ತವ್ಯ ಮತ್ತು ಸಾಗುವಳಿಗಾಗಿ ಜಿಲ್ಲೆಯಲ್ಲಿ ಎಂಬತ್ತೆಂಟು ಸಾವಿರದ ನಾಲ್ಕುನೂರ ಐವತ್ಮೂರು ಅರಣ್ಯವಾಸಿಗಳ ಕುಟುಂಬಗಳು ಅವಲಂಬಿತವಾಗಿದೆ. ಭೂಮಿ ಹಕ್ಕಿಗಾಗಿ ಅರಣ್ಯ ಹಕ್ಕು ಕಾಯ್ದೆ ಎಪ್ಪತ್ತೆಂಟರ ಪೂರ್ವ ಮಂಜೂರಿಗೆ ಆದೇಶ ಮತ್ತು ಹಂಗಾಮಿ ಲಾಗಣಿ ಮಂಜೂರಿ ಅವಕಾಶಗಳು ಇದ್ದಾಗಲೂ ಸಹಿತ ಅರಣ್ಯವಾಸಿಗಳು ಭೂಮಿ ಹಕ್ಕಿನಿಂದ ವಂಚಿತರಾಗುವ ಭೀತಿಯಲ್ಲಿದ್ದಾರೆ. ನಿರಂತರ ಹೋರಾಟ, ಜನಜಾಗೃತಿ ಮತ್ತು ಆಂದೋಲನ ಹಕ್ಕಿಗಾಗಿ ಜರುಗುತ್ತಿದ್ದರೂ ಇಂದು ಅರಣ್ಯವಾಸಿಗಳಿಂದ ಅರಣ್ಯ ಹಕ್ಕು ವಂಚಿತರಾಗುವ ಹಂತದಲ್ಲಿ ಜೀವಿತಾವಧಿಯಲ್ಲಾದರೂ ಭೂಮಿ ಹಕ್ಕು ನೋಡುವ ಇಚ್ಛೆಯನ್ನು ವ್ಯಕ್ತಪಡಿಸುವುದು ಸಹಜವಾಗಿದೆ ಎಂದು ಅವರು ತಿಳಿಸಿದರು.
ಆ ದಿನಾಂಕ ನಿಗದಿಗೊಳಿಸಿರುವುದರಿಂದ ಇನ್ನೊಂದು ಕಡೆಗೆ ರಾಜ್ಯ ಸರ್ಕಾರ ಈ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಇಪ್ಪತ್ತ್ಮೂರು ಸಾವಿರದ ಎರಡುನೂರು ಅರ್ಜಿಗಳನ್ನು ತಿರಸ್ಕಾರ ಮಾಡಿದ್ದೀವಿ ಹೇಳುವ ವರದಿಯನ್ನು ಕೊಟ್ಟಿರುವಂಥ ಹಿನ್ನೆಲೆಯಲ್ಲಿ ಇವತ್ತು ಅರಣ್ಯವಾಸಿಗಳು ಕಾರ್ಯಾಲಯಕ್ಕೆ ಬಂದಂಥ ಸಂದರ್ಭದಲ್ಲಿ ಅವರು ಕೇಳುವ ಪ್ರಶ್ನೆಗಳಂತ ಹೇಳಿದ್ರೆ, ಸಾಯುವ ಪೂರ್ವದಲ್ಲಿ ಪಟ್ಟ ಕೊಡಿ, ಆ ಪಟ್ಟವನ್ನು ನೋಡುವಾದರೂ ನಾವು ಸಂತೃಪ್ತಿಯಿಂದ ನಾವು ಸಾಯ್ತೇವೆ ಹೇಳುವಂಥ ನಿರಾಶೆಯ ಛಾಯೆಯಲ್ಲಿ, ಆತಂಕದ ಭೀತಿಯಲ್ಲಿ ಇವತ್ತು ಅವರು ಈ ಅರಣ್ಯ ಭೂಮಿ ಹಕ್ಕು ಕಾರ್ಯಾಲಯಕ್ಕೆ ಬಂದು ಪದೇ ಪದೇ ಅರಣ್ಯವಾಸಿಗಳು ಬಂದು ಕೇಳುವ ಒಂದು ಮಾತು ಅತ್ಯಂತ ಆತಂಕಕರವಾಗಿದೆ. ಈ ಹಿನ್ನೆಲೆಯಲ್ಲಿ ಸರ್ಕಾರ ಗಂಭೀರವಾಗಿ ಚಿಂತನೆ ಮಾಡುವುದು ಅತಿ ಅವಶ್ಯ ಇದೆ ಅಂತ ಹೇಳಲಿಕ್ಕೆ ನಾವು ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯಿಂದ ಇವತ್ತು ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ.
ಜನತೆಯಲ್ಲಿ ಭೀತಿ. ಸುಪ್ರೀಂ ಕೋರ್ಟ್ ಪುನರ್ ಪರಿಶೀಲಿಸಿ ಅರಣ್ಯ ಹಕ್ಕು ಮಂಜೂರಿಗೆ ಮಾರ್ಗದರ್ಶನ ನೀಡಿದ್ದಾಗಲೂ ನಿರ್ದೇಶನ ಉಲ್ಲಂಘನೆ, ಮರು ಪರಿಶೀಲಿಸದೆ ಎಪ್ಪತ್ಮೂರು ಸಾವಿರದ ಎರಡುನೂರ ಆರು ಅರ್ಜಿ ತಿರಸ್ಕರಿಸಲಾಗಿದೆ ಎಂದು ಕೇಂದ್ರ ಸರ್ಕಾರಕ್ಕೆ ರಾಜ್ಯ ಸರ್ಕಾರವು ವರದಿ ನೀಡಿರುವ ಹಿನ್ನೆಲೆಯಲ್ಲಿ ಮುಂಬರುವ ಅಕ್ಟೋಬರ್ ಹತ್ತರಂದು ಸುಪ್ರೀಂ ಕೋರ್ಟ್ನಲ್ಲಿ ಅರಣ್ಯವಾಸಿಗಳನ್ನು ಒಕ್ಕಲೆಬ್ಬಿಸುವ ಅಂತಿಮ ವಿಚಾರಣೆಯ ಆದೇಶದ ಕುರಿತು ಅರಣ್ಯವಾಸಿಗಳು ಆತಂಕಕ್ಕೆ ಮತ್ತು ಭೀತಿಗೆ ಒಳಗಾಗಿದ್ದಾರೆ ಎಂದು ಅಧ್ಯಕ್ಷ ರವೀಂದ್ರ ನಾಯ್ಕ ಅವರು ಈ ಸಂದರ್ಭದಲ್ಲಿ ತಿಳಿಸಿದ್ದಾರೆ. ವಾಹನಕ್ಕೆ ಬೇಕಾಗುವ ಬಿಡಿ ಭಾಗಗಳು ಅಂದ್ರೆ ಆಕ್ಸೆಸರೀಸ್ ಕುಮಟಾದಲ್ಲಿಯೇ ದೊರೆಯುತ್ತೆ. ಅದು ಕೂಡ ತುಂಬಾ ಹತ್ತಿರ. ಕುಮಟಾ ಬಸ್ ಸ್ಟ್ಯಾಂಡ್ ನಿಂದ ಗಿಬ್ ಸರ್ಕಲ್ ಹೋಗುವ ಮಾರ್ಗ ಮಧ್ಯೆ ಬಲಗಡೆ ಇರುವ ಸುಮನ್ಸ್ ಬಿಲ್ಡಿಂಗ್ ನ ಫುಡ್ ಕ್ಲಬ್ ರೆಸ್ಟೋರೆಂಟ್ ಕೆಳಗಡೆ ಇರುವ ಗುರುಪ್ರಸಾದ್ ಆಟೋಮೊಬೈಲ್ ನಲ್ಲಿ ಮಹೀಂದ್ರ ವಾಹನಗಳಾದ ಬೊಲೆರೋ ಎಲ್ಲ ಮಾಡೆಲ್ಗಳ ಹಾಗೂ ಮಹೀಂದ್ರ ಪಿಕಪ್ಗಳಲ್ಲಿರುವ ಸುಫ್ರೋ, ಜೀತೋ, ಮೆಕ್ಸಿಮೋ ಇನ್ನಿತರ ಎಲ್ಲ ಮಾಡೆಲ್ಗಳ ಆಕ್ಸೆಸರೀಸ್ ನಮ್ಮಲ್ಲಿ ಸಿಗುತ್ತೆ. ಅದೇ ರೀತಿಯಾಗಿ ನಮ್ಮಲ್ಲಿ X U V five O T U V, K U V, Xylo, Neo ಇನ್ನಿತರ ವಾಹನಗಳ ಆಕ್ಸೆಸರೀಸ್ ನಮ್ಮಲ್ಲಿ ಲಭ್ಯ. ಮಹೀಂದ್ರ ವಾಹನದ ಬಿಡಿ ಭಾಗಗಳ ಅಧಿಕೃತ ಡೀಲರ್ ಆಗಿರುವ ಗುರುಪ್ರಸಾದ್ ಆಟೋಮೊಬೈಲ್ ಇವರು ಈಗಾಗಲೇ ವಿಶ್ವಾಸಾರ್ಹ ಸೇವೆ ನೀಡಿ ಎಲ್ಲೆಡೆ ಹೆಸರು ಮಾಡಿದ್ದಾರೆ. ನಿಮ್ಮ ವಾಹನಗಳ ಕ್ಷಮತೆಯನ್ನ ಹೆಚ್ಚಿಸಲು ಮತ್ತು ದೀರ್ಘ ಬಾಳಿಕೆ ಬರಲು ನಮ್ಮಲ್ಲಿ ದೊರೆಯುವ ಅಧಿಕೃತ ಆಕ್ಸೆಸರೀಸ್ಗಳನ್ನೇ ಖರೀದಿಸಿ ನಿಮ್ಮ ವಾಹನಗಳ ಆಯುಷ್ಯ ವೃದ್ಧಿಸಿ.
ಅಗತ್ಯ ಬಿದ್ದಲ್ಲಿ ನಿಮಗೆ ನಮ್ಮಲ್ಲಿ ಸರ್ವಿಸ್ ಕೂಡ ಲಭ್ಯವಿದೆ. ಈ ಎಲ್ಲ ಸೇವೆಗಳಿಗಾಗಿ ನೀವು ನಮ್ಮನ್ನ ಸಂಪರ್ಕಿಸಲು ಕುಮಟಾದ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಪಕ್ಕದ ಸುಮನ್ಸ್ ಬಿಲ್ಡಿಂಗ್ ನಲ್ಲಿ ಕಾಣುವಂತಹ ಮಹೇಂದ್ರರವರ ಗುರುಪ್ರಸಾದ್ ಆಟೋಮೊಬೈಲ್ಗೆ ಬನ್ನಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ nine four eight two six two seven four two zero ಅಥವಾ double seven six zero four eight four eight four ಸೆವೆನ್ಗೆ ಕರೆ ಮಾಡಿ ಮಾಹಿತಿ ಪಡೆಯಿರಿ. ಮಹೀಂದ್ರ ವಾಹನಗಳ ಬಗ್ಗೆ ಹೆಚ್ಚಿನ ಮಾಹಿತಿಗಳಿಗಾಗಿ ಅನುಭವಿಗಳಾದ ಗಣೇಶ್ ಅವರನ್ನ ಸಂಪರ್ಕಿಸಬಹುದು. ಅವರ ಮೊಬೈಲ್ ಸಂಖ್ಯೆ seven six one nine three five seven four two zero ಅಥವಾ nine four eight two six two seven four two zero. ಅದೇ ರೀತಿಯಾಗಿ ನಮ್ಮಲ್ಲಿ ಕಮರ್ಷಿಯಲ್ ಮತ್ತು ಪ್ಯಾಸೆಂಜರ್ ವಾಹನಗಳ ಆಕ್ಸೆಸರೀಸ್ಗಳು ಕೂಡ ಲಭ್ಯ. ಇಂದೇ ಭೇಟಿ ಕೊಡಿ ಗುರುಪ್ರಸಾದ್ ಆಟೋಮೊಬೈಲ್, ಕುಮಟಾ, ಸುಮನ್ಸ್ ಬಿಲ್ಡಿಂಗ್, ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven six one nine three five seven four two zero ಅಥವಾ double seven six zero four eight four eight four ಸೆವೆನ್ಗೆ.